ಎಲ್ಲರೂ ಮಾಡ್ಯಾರ, ನಾನು ಮಾಡಾಕತ್ತೀನಿ.
ಲಾಸ್ಟಿಗೆ ಮಾಡಿದ್ರಿ ಅದಕ್ಕೆ.
ನಿಮಗೆ ಒಳ್ಳೇದಾಗಲಿ, ಹಿಂಗ ವರ್ಷ ವರ್ಷ ಮಾಡ್ಲಿ.
ಲಾಸ್ಟಿಗೆ ಮಾಡಿ. ಓಕೆ, thank you.
ಹುಟ್ಟು ಹಬ್ಬ.
ಹುಟ್ಟಿದ ಹಬ್ಬ.
ಮಿಯಾ ಕಲಿಪಾ, ನೀ ಸೈಡ್ ಸರಿಪಾ.
ನೋಡಿ, ಇದೆಲ್ಲ ನಮ್ಮ ಹೆಣ್ಮಕ್ಳು, ಇದೆಲ್ಲ ನಮ್ಮ ಬಳಗ. ಆರಾಮದಿರಿ ನಾವು? ಎಲ್ಲ ಹೊಡೀರಿ, ನನ್ನ ಸಂಬಂಧ ಚಪ್ಪಾಳೆ ಹೊಡೀರಿ, ಹೊಡೀರಿ, ಹೊಡೀರಿ.
ಯವ್ವ ಮ್ಯಾಲಕ್ಕ.
ಯಾಕ?
ನೀ ಏನು ಅವನವನ ನೀರಾ ಬಿದ್ದು ಎಮ್ಮೆ ಹೊಳ್ಳಾಡ್ದೆ ಮಾಡ್ತೀಯಲ್ಲ.
ಏನು ಏನು ಕಡಿಮೆ ಆಗೀನಿ ಮಾಮ?
ಮಾಮ ಅನ್ಬೇಡವಿ, ಅವನವನ್ ಟವರಸ್ ಲಾರಿ ಆಗ್ಯಾಳ.
ಆಯ್, ಯಾಕ ನಮ್ಮ ಅಪ್ಪನ ಮನೆ ಕೂಳ್ ತಿಂದಿನ. ಹಾ.
ಅವಿ ತಬಾ, ಮತ್ ನೀ ರೊಚ್ಚಿಗೆ ತೆಳಗ್ ಹೋದಿ ಹೊಳೆ ಬರೋದ ಇಲ್ಲಿ.
ಏನ್ ಇವ್ರು ಕಟ್ಕೊಳ್ಳೋ ಹುಡುಗರು ಅಷ್ಟು ಬೆರಿಕೆ ಅದಾರ.
ಏ ಏ, ಯಾರಪ್ಪಂದೇನೈತಿ?
ಓಯ್ ಓಯ್,
ಬೆಳಗಾವಿ ಜಿಲ್ಲೆ ನಮ್ಮದೈತಿ.
ನೋಡಿವ್ ನಾವು, ಬೆಳಗಾವಿ ಜಿಲ್ಲಾನು ನೋಡಿವಿ. ಕಟ್ಟಿ ಹೇಳ.
ಮೊದಲಿಗೆ ಇವತ್ತ ನಿಮ್ಮದ ಐತಿ, ಎಲ್ಲರೂ ಮಾಡ್ಯಾರ, ನಾನು ಮಾಡಾಕತ್ತೀನಿ.
ಹಾ, ಲಾಸ್ಟಿಗೆ ಮಾಡಿದ್ರಿ ಅದಕ್ಕೆ.
ನಿಮಗೆ ಒಳ್ಳೇದಾಗಲಿ, ಹಿಂಗ ವರ್ಷ ವರ್ಷ ಮಾಡ್ಲಿ.
ಲಾಸ್ಟಿಗೆ ಮಾಡಿ. ಓಕೆ, thank you.
ಹುಟ್ಟು ಹಬ್ಬ.
ಹುಟ್ಟಿದ ಹಬ್ಬ.
ಹುಟ್ಟಿದ ತಪ್ಪಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಕ್ಚುಲಿ ಇವತ್ತ ಯಾರ್ಯಾರು ಬರ್ತಡೇ ಮಾಡ್ಕೊಂಡಿರಿ, ಆದ್ರೆ ಎಲ್ಲ ಕ್ರೆಡಿಟ್ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಸಲ್ಲಬೇಕಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋತೀವಿ ಅಂತ ಹೇಳ್ತಾ.
ಹಾ, ಹಂಗಲ್ಲ, ನಮ್ದು ಏನಿದ್ರು ಸರ್ಕಾರ ಸೀಲ್ ನೆನಪಿಟ್ಕೋ. ಯಾರ ಆಯಾ ಬರ್ದಾಳ, ಆಯಿ ಬರ್ದಾಳ ಅಂದ್ರೆ ಇಲ್ಲ, ಏನಿದ್ರು ನಮ್ಮ ಸರ್ಕಾರ ಸೀಲ್. ಹಾ.
ಹೆಡ್ ಮಾಸ್ಟರ್ ಬರಿಬೇಕು ನಮ್ದಂದ್ರೆ.
ಅವಿ ಕುಂದ್ರು
ಅವ ಹಾ, ನಿಂದ್ರ ನೀ.
ಆಗಲೇ ಆಗಲೇ ಏನೋ ಅನ್ನತ್ತಿದ್ರಲ್ಲ.
ಅಲ್ಲಿ ಅಲ್ಲಿ, ಏ ಬಾಯ್ಲೆ, ಅಲ್ಲಿ ನಿಮ್ಮ ತಂಗಿ ಮಗ್ಳು ಕುಂದ್ರು. ನೋಡಿ ಹೇಗದಾವ ಎರಡು ನೋವನ ಕಟ್ಗೋಳ್ ಜಾತ್ರೆ ಟೊಬ್ಬ ಮಾರೋ ಆಗ್ಯಾವ.
ಆಯ್.
ಸೌಂಡ್ ಬಿಡಕಕ್ಕ. ಲಪಡಾತೋ ಮೊನ್ನಿಯಾಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತು. ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿಬಾತೋ, ಮರತೆಂಗ ನಾ ಕೊಟ್ಟ ಮಾತೋ. ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹೊರತೋ, ಆದರೂನು ಮೋಸಾತೋ. ಹೆಂಗಿರತಿ ನೀ ನನ್ನ ಮರತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ಹೌದು, ಸನ್ನಾಕಿ ನನ್ನಾಕಿ ಕಟಕೊಳ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹಾದಾಕಿ. ಹೌದು ಹುಲಿಗುಳ. ರಾಮದುರ್ಗ ಬಸ್ ಸ್ಟ್ಯಾಂಡ್ದಾಗ ನನಗ ಮೊದಲ ಭೆಟ್ಟ್ಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ.
ದ್ಯಾಮವ್ವನ ಜಾತ್ರ್ಯಾಗ ನನಗ ಮಾತ ಕೊಟ್ಟಿದ್ದಿ, ಸಾಯು ತನಕ ಇರತೀನಿ ಗೆಳೆಯ ಅಂತ ನೀ ಮಾಡಿದ್ದಿ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾಲೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರತ ದೂರವಾದಾಕಿ. ಹುಟ್ಟಿದ ಹಬ್ಬಕ್ಕ ಗೊಡಚಿಗೆ ಬಂದಾಕಿ, ಈರಣ್ಣನ ಗುಡಿಯ ಮುಂದ ಕೊಳ್ಳಗ ಚೈನ ಹಾಕಿದಾಕಿ. ಕೇಳಿದಾಗ ಕೊಡತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ನಿನ್ನ ಚಿಂತೆಗ ಹೋಗಲ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ನಿನ್ನ ಚಿಂತೆಗ ಹೋಗಲ ಸೋತ. ನೀ ಚಂದ ಇರಲಿ ಅಂತ ಬೇಡತನ ದ್ಯಾಮವ್ವನಿಗೆ, ನೀ ಹೋದ ಮ್ಯಾಲ ಮರಿಬ್ಯಾಡ ನನ್ನ ಪ್ರೀತಿನ. ಹೌದು. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. ಫೋನ ಹಚ್ಚತ ನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂ ಹಚ್ಚಲಿಲ್ಲ ಮನದನ ಮಾತಾಡಲಿಲ್ಲ. ಹೌದು. ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿಯ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಹಾದಿ ಗೆಳತಿ ನೀ ಒಳಗ, ನೆನಪ ಮರಿಗ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ನಿನ್ನ ಮನಿಯಾಗ. ಮರತ್ ಹೋಗ ಮರತ್ ಹೋಗ ಕಟ್ಟಕೊಳ್ಳ ಹುಡುಗನ ಮರತ್ ಹೋಗ, ಮಾಡಿಕೊಂಡ ಗಂಡನ ಜೋಡ ಬಾಳ ಹೋಗ. ಬ್ಯಾಡ ಹೋಗ ಬ್ಯಾಡ ಹೋಗ ಹಿಂದಿನ ನೆನಪ ಬ್ಯಾಡ ಹೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ.
ಅಕ್ಕಿ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, 90 ಮ್ಯಾಲ 90 ಓಟಿ ಹೆಚ್ಚಾಗಿ ಹೋಗಲ್ಲ, ಯಾರಿಗೆ ಇಲ್ಯಾರು ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ. ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತಿಯಾಗ ಆಗಿ ನೋಡ ಬರ್ಬಾದ. Okay, thank you, thank you so much, thank you.
ಧನ್ಯವಾದಗಳು. ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಕಲಾತಂಡದ ಹೆಮ್ಮೆಯ ನೃತ್ಯಗಾರ್ತಿ ಶ್ರುತಿ ಬಿಜಾಪುರ್ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಒಂದು ಜೋರಾದ
ಏ ನಿನ್ನ ಕೋಡಿ ಶ್ರುತಿ ಗೋವಾ,
ಗೋವಾ.
ಆಕಿ ಗೋವಾ, ಈಕೆ ಅವ್ರ ಆಕಿ ಗೋವಾ, ಈಕೆ ಅವ್ರವ್ವ.
ಶ್ರುತಿ, ಹಾ, ನೀವು ಅವರಿಬ್ಬರಿಂದ ಬೆನ್ನ ಏನಾರ ನೀವು ಹಾಯ್ತೀರಿ, ನೀವು ಭಾವ ನಾನು ಡೈರೆಕ್ಟ್ ಹೇಳ್ಬೇಕಂದ್ರ.
ಗೆಳತಿ ಬಾ ಇದ ಬಾ, ಒಂದ್ 5 ನಿಮಿಷ ತಡ್ರಿನ.
ಹಲೋ ಹೇಳ. ಹಲೋ ಹಲೋ ಹೇಳಿ ಏನ
ಹಲೋ ಹಲೋ.
ಅವಿ
ನಿಮ್ಮ ಮಂದ್ಯಾಗ ಏನಾರ ಅನ್ಬೇಡ ನಾ ಮಾತು.
ಅಣ್ಣ ಸ್ವಲ್ಪ ಕೈ ಕೆಲಸ ಕೊಡ.
ಯಾಕ
ಅವ ಹೇಳ ನಮ್ಮ ಹುಲಿಗೆ ಹೇಳತ್ತೀನಿ ಅಣ್ಣ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್.
ನಮ್ಮ ಮಂದಿ ಇದು ಹೌದು ಫುಲ್. ಹಾಯ್
ಏಯ್ ಯಾಕೆ ಯಾಕೆ ಕುಡಿತೀರಿ? ಬೇಕಂದ್ರೆ ತೊಗೊಂಡೋರಿ. ಚಪ್ಪಾಳೆ ಹೊಡ್ಸ. ಅವಿ ನೀ ಆತಾತ ಸರಿವಾ, ಎದ್ಯಾಗ ಗುಂಡಕ ತೆಗಕೈತಿ.
ಆ ಎಲ್ಲದು ನೀಗ್ಸಿದಿ ಮತ್ತೆ ಇಷ್ಟು ನಾಟಕ ಮಾಡ್ತಿದಿ.
ಅವಿ ನಾವು ಎಲ್ಲವೂ ನಿಗ್ಸಿವಿ, ಆದ್ರೆ ಈ ತುಂಬಿದ ಬ್ಯಾರಲ್ಲಿ ನಿಗ್ಸು ತಾಕತ್ ನಮಗಿಲ್ಲ ನೋಡ.
ನೀಗ್ಸು ಟೈಮ್ನಾಗ ಎಲ್ಲ ನೀಗ್ಸಿ. ಅಲ್ಲ ಆ ತಾಕತ್ ಹೇಳ.
ಅಲ್ಲ ಅಲ್ಲ, ಒಂದು ತಿಳಿಲಿಲ್ಲ, ನಿನ್ನ ನಿಗಸಾಕ ಸಂತೋಷ ಸರ್ ಎಷ್ಟು ಓಡಾಡ್ತಾರ.
ಅವಂಗಾಗಿಲ್ಲ ನಿನಗ್ ಬಿಟ್ಟನ.
ಆಹಾ, ಇಬ್ರು ಸೇಮ್ ಕಲರ್ ಹಾಕೊಂಡ್ ಬಂದೀರಿ, ಏನು ನಿಮ್ಮದು ಪ್ರೀತಿ ಎತ್ತಿನ.
ಹಾ ಸೇಮ್.
ಒಟ್ಟ ಮನೆಗೆ ಹೋಗಿಂದ ಇವತ್ತು ಹಾಸಿ ಹೊರಗೆ ಬರ್ಬೇಕ ಒಟ್ಟ.
ಹಾ ಅಲ್ಲಿ ಇರೋದ. ಹಾ ಹಾ ನಿಮ್ಮ ಹುಡುಗರು ಜೋಡಿ ಹೊಡಸ್.
ಓಕೆ, ಈಗ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ದು ಜಲ್ದಿ ಟೈಮ್ ಆಗತ್ತ.
ಹಾ
ಯಾಕೋ ಏನ?
ಏ ಮೈಕ್ ಅದನ್ನ ಕೊಡ.
ಅಲ್ಲ, ನನ್ನ ಜೀವ ಇಲ್ಲಿ ಕುಂತೈತೆ, ನೀ ಹೇಳಿ ಡೈವರ್ಸ್ ಗೇರ್ಸ್ ಮಾಡಿಸಿ ಮತ್ತ.
ಏನು ನಾ ಅಲ್ಲ, ನೀವು ಒಬ್ಬಾಕಿ ಮೇಲೆ ಹೆದಿರೇನ?
ಸರ ಜೀವ ಅಲ್ಲಿ ಐತಿ. ಏ ಏ ಅಭಿ ಮೈಕ್ ಹ್ಯಾ ಬೋಲತ್ ಏ ಚೋ ಚೋ ಬೇಟ್ರಿ.
ಹಾ ಆಯ್ ಮುಚ್ಕೊಂಡು ಬೋಲ್ವಿ.
ಜೀವ ಅಲ್ಲಿ ಐತಿ, ಜೀವಕ್ಕೆ ಜೀವ ಇಲ್ಲಿ ಐತಿ,
ಹಾ ಅಲ್ಲ ನೀವು ಕರೆಕ್ಟ್ ಅಲ್ಲಿ ಐತಿ.
ಮನಸ್ಸು ಪ್ರೀತಿ ಅಲ್ಲಿ ಐತಿ, ಆದ್ರ ಆಸೆ ಅನ್ನೋದು ಇಲ್ಲಿ ಐತಿ.
ಬ್ಯಾಡಗಪ್ಪ ಅನ್ನು, ಮುಂದಿಂದ ಹೇಳ್ಬೇಡಗಪ್ಪ ಅನ್ನು.
ಹಾ ನಾ 1 2 3 ಅಂದ್ರೆ ಆಧಾರ್ ಕಾರ್ಡ್ ಅಷ್ಟೇ ಹೊಡಿಬೇಕು.
ಹಾ, ಮತ್ತ ಆಧಾರ್ ಕಾರ್ಡ್ ಮಾಡಿ ಕೊಟ್ರೆ ಎಲ್ಲಿ ಹೋಗ್ಬೇಕು ನಾವು?
ಆಮೇಲೆ ನೀವು ಆ 1 2 3 ಸ್ಟಾರ್ಟ್. ಆಧಾರ್ ಕಾರ್ಡ್ ಚಪ್ಪಾಳೆ. ಆ ಇದು ನಮ್ದು.
ಯಾವ ಸಾಕ್ ಬಿಡ್ರಿ ಬೈ,
ಸೌಂಡ ಇಲ್ಲ.
ಯಾಕ?
ಜಾತ್ರೆ ಮುಗಿತ್ ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಹಾ
ಈಗ ನಮ್ಮದು ಕೇಳಿ, ಅದ್ರ ಬೆಳಗಾವಿ ಮಂದಿ ರಾಮದುರ್ಗ ತಾಲೂಕ್ ಮಂದಿ ಹೆಂಗಿರ್ತದ ಗೊತ್ತೇನ?
ಹಾ ಹಾ
ಏನ್ ಕಬಡ್ಡಿ ಆಡೋಕೇನ?
ಹುರ್ಪಿಗೆ ಬಂದೆಲ್ಲ ಅದಕ್ಕೆ.
ಏ ಹುಲಿಗುಳ,
ಓಯ್, ಯಾಕೆ ತಿಂಡಿ ನಿಮ್ದು?
I can't believe this. ಅವಿ ಏಯ್ ಏಯ್, ನೀ ತಿಂಡಿ ಗಿಂಡಿ ಮಾತಾಡಬೇಡ ನಮ್ಮ ಮಂದಿಗೆ.
ಓಯ್ ಓಯ್, ಅಲ್ಲ, ನಾವು ಮಾಡಾಕಿದ್ ರೊಟ್ಟಿ ತಿಂದು, ಓಯ್,
ಏಯ್ ಕಬ್ಬಿನ ಪಡ ಏನೋ ನಿನ್ ಇಲ್ಲ ಬಾ ಇಲ್ಲ, ಇನ್ನೊಮ್ಮೆ ಹೇಳ.
ನಾವು ಮಾಡಾಕಿದ್ ರೊಟ್ಟಿ ತಿಂದು ನಮಗ ಚೀರುದ ಮುಚ್ಕೊಂಡೆ.
ಏಯ್ ನಿಮ್ಮ ಅವನ ನಾವು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡ್ತಿದ್ಯ ಬುಬುನಿ?
ಓಯ್ ಬಾ, ಇವತ್ತು ಬಾ.
ಅವಿ ಸಂತೋಷ ನನ್ನ ಮೈಕ ಕರಗಿತ್ತು.
ವಾ, ಇವತ್ತು ರೊಟ್ಟಿನೂ ಮಾಡೋಣ ಬಾ.
ನಿನಗೆ ಯಾವ ಮಗ ಮಾಡದ್ ನಾನು?
ಹಾ, ಮತ್ತೆ ಹೊಟ್ಟೆ
ಊರಾಗ ಎಕರೆ ಸಂಗಡಿ ಜಗ್ಗದ ತಿಂದ್ ಜೀವನ ಮಾಡ್ತೀವಿ ನಾವು.
ಬೇಡ ಅವ್ರು ಹೇಳಿ ನೋಡ್ನ.
ನೀವು ರೊಟ್ಟಿಯರ ಎಲ್ಲಿ ಮಾಡ್ತೀರ ಇವಾಗ ಎಲ್ಲರೂ?
ಹಲೋ,
ಅವನವನ್ ಹಳ್ಳಿ ಸುತ್ತದೈತಿ, ಲಡ್ಸೋದೈತಿ.
ನೀವು ಒಂದು ಮಾತು ಹೇಳಿದ್ರಿ, ಎಗ್ ರೈಸ್ ಅಂಗಡಿ ಭಾಳ ಅದಾವ ಅಂತ ಹೇಳಿ.
ಹಾ,
ಆಗಲೇ ನನಗೆ ಅಕ್ಕಾನು ಅಂದಿದ್ರಿ.
ಅಯ್ಯ ಅವಿ ನಿನಗೆ ಗೊತ್ತನ ಇವ ಅಕ್ಕದಾನ?
ಏನ
ಹಾ, ನಾ ಅಕ್ಕ ಅದೇನು ಒಂದ ಬೀಜದ ಮಾತು ಹೇಳ್ತೇನೆ ಕೇಳ ಮಾಮ.
ಆ ಅವಿ ಅವಿ ಇವ ಯಾರು ಗೊತ್ತ?
ನಮ್ಮ ತಮ್ಮ.
ತಮ್ಮ ನನ್ನ ಖರೆ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತಾನು, ನಂದು ಹೆಂಗಳೈತಿ.
ಅಂದ್ರೆ ನೀ HMTನ?
ಹಾ, ಏನ್ ಬೇಕಾ ತಿಳ್ಕೊರಿ.
ಏಯ್, ಹಂಗಂದ್ರ
HMT ಅಂದ್ರ ಹೆಣ್ಣು ಮಕ್ಕಳ ತಾಂದೆ ಅಂದಂಗ ಅವ. ಸರಿ
ಈಗ ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತೇನಂತ ಆಗಲೇ ಅಂದಿದ್ನೆ.
ಅಣ್ಣ, ಇವ್ರ ಪಕ್ಕ ತಿಳ್ಕೊಂಡ್ರಲ್ಲ
ಹಾ, ತಿಳ್ಕೊಂಡ್ರೆ. ಈಗ ನೀವೇನಂದ್ರಿ?
ಅಣ್ಣ, ಮುಟ್ಟಿ ಮುಟ್ಟಿ ಮಾತಾಡಿಸ್ಬ್ಯಾಡ. ಅದು ಸಂತೋಷ ಅದು ಸಂತೋಷ ಅನ್ನಂದ ಐತಿ.
ಯಾಕಂದ್ರ ನಮ್ಮವ್ವ.
ಹಾ,
ನಮ್ಮ ದೋಸ್ತಿ ಒಳಗ ದೋಸ್ತನ್ ಲವ್ ಕಣ್ ಹಾಕಿದ್ರೆ ಬಿಡು ಮಕ್ಕಳ ಅಲ್ಲ ಅವ ಮತ್ತ.
ಹೌದು.
ಏನಿಲ್ಲ, ದೋಸ್ತನಿಂದ ಬಂದು ದೋಸ್ತನ್ ತಂಗಿನ ಲವ್ ಎಷ್ಟು ಜನ ಮಾಡಿಲ್ಲ.
ಈಗ ಸಂತೋಷನ ಬಿಡ್ಲಿ ಬೇಕಾರ ಮತ್ತ ಬಂಗ ಯಾವಂಗಾರ ಕೊಟ್ಟು ಹೋಗ್ಬಿಡ್ತೀನಿ ನಾ.
ಹ್ಞೂ, ಈಗ ನೀವು ಅಂದ್ರಿ ರೊಟ್ಟಿ ಬಡದ ನಿಮ್ಮ ಕೈಯಾಗಿನ ರೊಟ್ಟಿ ತಿನ್ನಕ್ ಆಗ್ಲಿಲ್ಲ ಅಂದ್ರೆ ಎಗ್ ರೈಸ್ ಅಂಗಡಿಗೆ ಹೋಗ್ತೀನಿ ಅಂತ ಹೇಳಿ.
ಹೌದ್ ಮತ್ತ
ಅದಕ್ಕೆ ಒಂದು ಬೀಜದ ಮಾತು ಹೇಳ್ತಾನೆ ಕೇಳ್ರಿ.
ಬೇಜದ ಬಿಟ್ಟು ಬೇಕಾದ್ ಹೇಳಿ.
ಎಗ್ ರೈಸ್ ಅಂಗಡಿಯಾಗ ಊಟ ಮಾಡ್ಬೇಕಾದ್ರೆ ಹಣ ಕೊಡ್ಬೇಕು.
ಹೌದು
ಎಗ್ ರೈಸ್ ಅಂಗಡಿಯಾಗ ಊಟ ಮಾಡ್ಬೇಕಾದ್ರೆ ಹಣ ಕೊಡ್ಬೇಕು.
ಆಹಾ,
ಖರೆ ತಾಯಿ ಕೈ ತುತ್ತು ತಿನ್ಬೇಕಾದ್ರೆ ಋಣ ಇರ್ಬೇಕಂತ.
ಅಣ್ಣ, ಅಣ್ಣ ಮಾಮ, ನಾ ಹೇಳಿದ ತಾಯಿ ಋಣಕ್ಕೆ ಒಪ್ಕೋತೀನಿ, ಆದ್ರೆ ಸೊಸಿ ರೂಪಕ್ಕೆ ಒಪ್ಕೊಳತಿಲ್ಲ.
ಅದಕ್ಕೆ ತಾಯಿಯ ಹೆಚ್ಚಂತನ್ನ. ಹಾ, ನಾವು ಹೇಳ್ಬೇಕಲ್ಲ, ಹೌದಿಲ್ವಾ?
ಯಾಕ ನಾ ಮಾಡಿ ಹಾಕುವಾಗ ಹ್ಞೂ ಭಾಳ ಸಿವಿ ಐತಿ, ಚಂದ ಐತಿ ಅಂತ ಉಂಡಿ, ಈಗ ಅಲ್ಲಿ ಆತನ.
ಬರ್ಬರ್ತ
ಹಾ,
ನೀ ಯಾವಾಗೊಂಡೆ ಅಣ್ಣ?
ಬಾಳಿ ಸೇವಿ ಐತೇನ್ಲಿ?
ಹಾ, ನಾ ಮಾಡಾಕ
ಮೇ ಬಿ ನೀನು ಅಡಿಗೆ ತಿಂದಿಲ್ಲ, ಬೆಲ್ಲ ತಿಂದಿರ್ಬೇಕು ನೀ.
ಹಾ, ನಾ ಮಾಡಾಕಿದ್ ಇಡ್ಲಿ ವಡ ನಾ ಮಾಡಾಕಿದ್.
ಅವಿ ನಿನ್ನ ಸಂಬಂಧ ನಮ್ಮ ಅಣ್ಣ ಕುಡಿಯಾಕತ್ತಾನ.
ಹಾ, ಏನು ಕಡಿಮೆ ಆಗೈತೆ ನೋಡಲ್ಲಿ. ನಾನು ನಮ್ಮ ತಂಗಿ ಕೂಡಿ ಜಗ ತಿನ್ಸಿವಿ. ಹಂಗೇನು ಬ್ಯಾನಿ ತಿನ್ನೋದಲ್ಲ.
ನೀವೇನ್ ತಿನ್ಸಿರಿ? ಮಣ್ಣು ನೀನ ತಿಂದಿ, ಅದಕ್ಕ ಹಿಂಗಾಗಿ ಅವನವನ ಡಾಂಬರ್ ಸಾಫ್ ಮಾಡೋ ರೋಲರ್ ಆಗ್ಯಾಳ ಅವನ.
ಬೇ ಯವ್ವ.
ಅವ್ವ.
ಮಮ್ಮಿ.
ಯಾರ ಅಯ್ಯವ್ವ?
ನಾ ಬಂದ್ಬಿಡ್ತೀನಿ ತವ್ರ ಮನಿ. ನಮ್ಮ ಮಮ್ಮಿ.
ಯಾರ?
ಎಲ್ಲಿ ಕೆಂಪು ಸೀರೆ.
ಇನ್ ನಿಮ್ಮ ಅವ್ವ ನೀಕಿ?
ಹಾ.
ಯವ್ವ.
ವಾ.
ಈ ಫಿಗರ್ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ?
ಮ್ಯಾಗಿನ ಗುಂಡ್ಕಲ್ ಬಸವಣ್ಣಗ.
ಆ ಗುಂಡ್ಕಲ್ ಬಸವನಗ ಅಲ್ಲಿ ಅವ್ವ.
ಹಾ.
ಎಲ್ಲೇ ಮಾಟಿ ಬಸವನಗ ನಡ್ಕೊಂಡಾಳ.
ಏನು ಕಡಿಮೆ ಮಾಡ್ಯಾಳ ನನಗ?
ಏನು ಕಡಿಮೆ ಮಾಡ್ಯಾಳ?
ಹಾ.
ನನ್ನ ಮಗಳು ದುಂಡ್ ದುಂಡಗ ಕಾಣ್ಲಿ ಅಂತ ಹೇಳಿ ಹಾಲ್ನ್ಯಾಗ ಹೇಲಾಕಿ ಕುಡಿಸ್ಯಾಳ.
ಹೇಳಿ. ಉವ್ವಾ, ಉವ್ವಾ.
ಆಳ ಅವಿ ಅವಿ ಹಾಲಲ್ಲಿ ಹೇಲಕ್ಕಿ ಅದ ಅದ ನೀ ದುಂಡು ದುಂಡ ಹಾಲಿ ಅಂತ ನಿಮ್ಮ ಹಾಲಲ್ಲಿ ಹೇಲಕ್ಕಿ ಪುಡಿ ಹಾಕಿ ಕುಡಿಸ್ಯಾಳ.
ಅಲ್ಲವ. ಬೇ ಅದು ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ. ಒಲ್ಲೆವ ಮಮ್ಮಿ, ಆ ಹಾಲು ನನಗೆ ಬೇಡ, ಅಳಿಯ ಕೊಡು.
ನಾವು ದಿನ ಎಣ್ಣೆ ಹೊಡಿತೀವಿ ಗೊತ್ತನ?
ಬೇಡ, ಎದಕ್ಕೆ ಕುಡಿತೀನಿ? ನಮ್ಮವ್ವ ಆ ಹಾಲು ಕುಡಿಸಿ ಹೆಂಗೆ ತಪ್ಪು ಮಾಡ್ಯಾಳ. ನೀನು ಹಾಲು ಕುಡಿ.
ನೀನು ಈಗ ಹಾಲು ಕುಡಿತಿ?
ಹಾ.
ಈ ವಯಸ್ಸಿನಾಗೂ ಹಾಲು ಕುಡಿತಿ?
ನಮ್ಮವ್ವ ಎಮ್ಮೆ ಹಾಲು, ಎಮ್ಮಿದ.
ನನಗೊಂದು ಕ್ಷಣ ಶಾಕ್ ಆಗತ್ತ.
ಎಮ್ಮಿ ಎಮ್ಮಿ ಎಮ್ಮಿ.
ಎಮ್ಮೆ ಕುಡಿ ಭಾಳ ಚಲೋ.
ಹಾ ಹಾ, ಹೆಂಗ?
ಎಮ್ಮೆ ಕುಡಿ ಭಾಳ ಚಲೋ.
ಹಾ.
ಕಟ್ಕೊಳ್ಳಿ ಎಮ್ಮೆ ಮುಂಜಾನೆ ಬಿಚ್ಚಿಬಿಟ್ಟು ಗುಡ್ಲೆ ಎಲ್ಲಿ ಹೊಕ್ಕೋ ಗೊತ್ತ ನಾವು?
ಎಲ್ಲಕ್ಕೋ ನಾಷ್ಟಾ ನಾಷ್ಟಾ.
ಅಭಿ. ಅವು ನಿನ್ನಂಗ್ ಮುಂಜಾನೆ ನೋಡ್ಬೇಕ್ ನೀ.
ಹಾ.
ಲಿಪ್ಟಿಕ್ ಹಚ್ಕೊಂಡಿರ್ತಾವ.
ಯಾಕೆ ನಮ್ಮಂಗ ಹಾಲು ಕುಡೀರಿ.
ನೀ ಹಾಲು ಕುಡಿತಿಲ್ಲ?
ಹಾ, ಕುಡಿ.
ಮೂರ್ ಹೊತ್ತು ಕುಡಿತಿಲ್ಲ?
ಹಾ.
ಆ ಲೈಟಿಂಗ್ ಕಂಬ ಅಳಿಗಾಡ ಸಲ ಐತ್ ನಾವು.
ಬಾ, ನೀವು ನಿಮ್ಮ ಹುಡುಗರು ಕುಡಿ ಅಳ್ಳಾಡ್ಸ.
ಏಯ್!
ಓಯ್.
ನಿಮ್ಮ ಅವ್ನ ದಿನಕ್ಕೆ 20 20 ಕಂಬ ಅಳಿಗಾಡಿಸ್ತೀವಿ ನಾವು.
ಹೆಂಗ?
ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ. ನಿನಗೆ ಇನ್ನೊಂದು ಗೊತ್ತನ?
ಹೆಂಗ?
ಹೊಟ್ಟೆ ತುಂಬ ಕುಡಿದು ಕಟ್ಗಳು ಓಣ್ಯಾಗ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಯಾಕ?
ಮ್ಯಾಗ ಬಿದ್ದು ಸಾತಿ ಹತ್ರ.
ಅಲ್ಲ.
ನಾನ್ ನಿನ್ ಕೇಳ್ತೀನಿ ತಡಿ.
ಹಾ.
ಮೊನ್ನೆ ಯಾರ್ಯಾರು 9 ದಿನ ನವರಾತ್ರಿ ಬನ್ನಿ ಗಿಡ ಸುತ್ತಾರ ಕೈ ಎತ್ತನ.
ಈಗ ದೇವ್ರಿಗೆ ನಡ್ಕೊಂಡಿವ್ ನಾವು. ಈಗ 9 ದಿನ ಜಾತ್ರೆ ನಡೆದ ದ್ಯಾಮವ್ಗ.
ಕೈ ಎತ್ತನ ಯಾರ್ಯಾರು ನಡ್ಕೊ.
ಆ ದ್ಯಾಮವ್ಗ ನಡ್ಕೊಂಡಾರ ಯಾರ್ಯಾರದ್ರಿ? ಕೈ ಎತ್ತಿ. ಯವ್ವ, ಹೆಣ್ಮಕ್ಳು ಮರ್ಯಾದೆ ಹೋಗುತ್ತೆ, ಕೈ ಎತ್ತಿರಿ, ನಾ ಹೋಗ್ಬಿಡ್ತೀನಿ ನೋಡು.
ಏಯ್, ನಿನ್ನ ಪಗಾರ ಕೊಟ್ಟು ಎದಕ್ಕೆ ಕರ್ಸ್ಯಾರ?
ಹಾ, ಕೈ ಎತ್ತಿರಿ ಯಾರ್ಯಾರು ದ್ಯಾಮವ್ಗ ನಡ್ಕೊಂಡ. ಹಾ, ಇದು ಎಲ್ಲ ನಮ್ಮ ಬಳಗ.
ನನಗೆ ಇದು ಬೇಕಾಗಿಲ್ಲ.
ಮಮ್ಮಿ.
ಏಯ್, ನವರಾತ್ರಿಯಾಗ ನಸಿನ್ಯಾಗ 3 ಗಂಟೆಗೆ ಎದ್ದು ಬನ್ನಿ ಗಿಡ ಯಾರ್ಯಾರು ಸುತ್ತಾರ ಕೈ ಎತ್ತು.
ಆ. ನನಗ ನಮ್ಮವ್ವ ನಾಲ್ಕು ಕೈ ಬಸ್ತಿದ್ಲು, ತಣ್ಣೀರ್ ಜಳಕ ಮಾಡಿ ಹೇಳಂತ ಕೇಳು.
ನಿಮ್ಮ ಅವ್ ನಿನಗೆ ಮಾಡಿಸಿ ಮಾಡಿಸಿ ಹಿಂಗಾಗಿದ್ದೋ ನೀ ತಣ್ಣೀರು ಜಳಕ.
ಹಾ ಬೇ, ಯಾರ್ಯಾರೇ ನವರಾತ್ರಿಗೆ ಪೂಜೆ ಮಾಡಿವಿ ನಾವು, ಮಾಡೀವಿ. ಚಲೋ ಗಂಡ ಸಿಗ್ಲಿ ಅಂತ ಮಾಡೀವಿ.
ತಡಿ ಯಾವ ಈ ಊರಾಗ ಒಬ್ರು ಬನ್ನಿ ಗಿಡಕ್ಕೆ ಹೋಗಿಲ್ಲ ನೀವು?
ಹಾ, ಸುತ್ತೀವಿ. ಯವ್ವ, ನೀ ಏನಾರ ಮಾತಾಡ್ತೀಯ, ಅದಕ್ಕೆ ಕೈ ಎತ್ತಲ್ಲ ನಾವು.
ಹೋಗ್ಲಿ ಬಿಡ, ನೀ ಹೋಗಿಲ್ಲ.
ಹಾ, ಹೋಗಿ.
ಒಂದ್ ದಿನ ದೇವ್ರ ಭೇಟಿಗೆನ್ನ ನಮಗ್ ದಿನ ಭೇಟಿ ಹಾಕಾನ.
ನಿಮಗ್ ಭೇಟಿಯಾಗ ನಾನು. ಅದ ಹೆಂಗ?
ಅವನವನ ಯಾಡ ಬೇಡ 4 ಕ್ವಾರ್ಟರ್ ತಗೊಂಡು ಹೊಳಿ ಸಾಲಿನಾಗ ಕೂತ್ವಿ ಅಂದ್ರೆ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಇಲ್ಲಿ ಬಂದೈತ್ ನಾವು ದೇವ್ರು, ಒಂದೇ ದೇವ್ರ ಇದು. ಎಲ್ಲಾ ದೇವ್ರು ಬಂದ್ ಏನಂತ ಗೊತ್ತನ?
ಆರಾಮದಿ? ಪಕ್ಕಾ ಐವಡ್ಸ್ ನೋಡದು.
ಎಲ್ಲಾ ದೇವ್ರು ಏನಂತ ಗೊತ್ತನ?
ಏನಂತ?
ಕಂದ.
ಆಹಾ.
ಸಂತೋಷ.
ಹಾ ಹಾ.
ಕಂದ.
ಮೈಲಾರಿ.
ಮೈಲಾರಿ.
ಓ.
ನಿನಗೆ ಚೀಪ್ಸ್ ಕೊಡ್ಲ್ಯಾ, ಉಪ್ಪಿನಕಾಯಿ ಕೊಡ್ಲ್ಯಾ ಆತಾವ್.
ನಿಮ್ಮ ಕಿಸ್ ಬಾಯಿ ಸೀದಾ ಕುಡ್ದ ಮೇಲೆ ನಿಮ್ಮ ಮನಿ ಬಾಗ್ಲ ಬಾರಿಸ್ರಿ, ಮಂದಿ ಮನಿ ಬಾಗ್ಲ ಬಾರಿಸ್ಬ್ಯಾಡ್ರಿ.
ನಿಮ್ಮವ್ರ ನಿಯತ್ತಿಗೆ ಇನ್ನೊಂದು ಹೆಸರ ಕುಡುಕ್ರ ಮತ್ತ ಹೊಡಿ ತುಂಬ ಕುಡಿಸಿನಿ.
ಹಾ, ಕುಡಿ.
ನಿಂದ್ರಾಕ್ ಬರ್ಲಾರ್ದಂಗ್ ಕುಡಿಸಿನಿ.
ಹಾ, ಕುಡಿ.
ಬಳ್ಳಿಟ್ರೆ ನಿಲಕಬೇಕು ಅಟ್ಟು ಕುಡಿಸಿನಿ.
ಹಾ, ಕುಡಿ.
ಅಟ್ಟ ನಿಷೇಧ ಸೀದಾ ಹೋಗಿ ನಮ್ಮ ಮನೆ ಬಾಕ್ಲನ ಬಡುತ್ತೀವಿ ನಾವು. ಅಟ್ಟ ನಿಯತ್ತಿನವ್ರು ನಾವು. ಓಯ್!
ಓಯ್.
ಇಡೀ ಲಾಕ್ಡೌನ್ ನಡೆದಾಗ, ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ.
ಹಾ. ಆದಾಗ
270 ರೂಪಾಯಿ ಕ್ವಾರ್ಟರ್ ಕೊಡಿ ನಮ್ಮಂತ ಮದ್ಯ ಪ್ರೇಮಿಗಳಿಂದ ಸರ್ಕಾರ ನಡೆದೈತಿ.
ಯವ್ವ ಮಮ್ಮಿ, ಇದಕ್ಕೆ 30 ರೂಪಾಯಿ ಅಂತಾನೆ, 500.
ಹಾ?
500 ರೂಪಾಯಿ.
ನಿಮ್ಮವನ 500 ರೂಪಾಯಿ ಕೊಟ್ಟು ಹಚ್ಕೋತಿರಲ್ಲ, ಬರೀ 5 ರೂಪಾಯಿ ವಿಮಲ್ ತಗೋ, ಕನ ಕಣದಲ್ಲೂ ಕೇಸರಿ. 500-500 ರೂಪಾಯಿ ಲಿಪ್ಟಿಕ್ ಹಚ್ತಾರ ನೋಡು. ಅನ್ಗೊಳ್ರಿ, ವಿಚಾರ ಮಾಡ್ರಿ, ಇವ್ರ ತುಟಿ ಎಷ್ಟ್ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಇವ್ರು.
ನೋಡಿಲ್ಲ ನೋಡಿಲ್ಲ ನೋಡಿಲ್ಲ, ಎಷ್ಟು ಕೆಂಪೈತಿ.
ಅಲ್ಲೇ ಸಂತೋಷಕ್ಕೆ ಕೊಡ.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಹಾಸ್ಯದ ಝಲಕನ್ನ ಕೊಟ್ಟಂತಹ Music Mylari ಅವರಿಗೆ ಹಾಗೂ ನಮ್ಮ ಪಲ್ಲವಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಅದೇ ರೀತಿ ಈಗ ಮುಂದಿನದಾಗಿ ಒಂದು ಸುಂದರವಾದ ನೃತ್ಯವನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಹೆಮ್ಮೆಯ ನೃತ್ಯಗಾರ್ತಿ ಟೆಟು ಕ್ವೀನ್.
Okay, thank you.